ನಮಸ್ಕಾರ ಸರ್, ತಮ್ಮ ಹೆಸರು ರೀ?
ನಮ್ಮ ಹೆಸರು ರಾಹುಲ್ ಅಂತ.
ಯಾವ ಯಾವ ವಿಲೇಜ್ ಇದು?
ಇದು ವೆಂಕಟೇಶ್ ನಗರ್ ಅಂತ.
ವೆಂಕಟೇಶ್ ನಗರ್ ಅಂದರೆ ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ ಇದು?
ತಾಲೂಕು ಯಾದಗಿರ.
ಹಾಂ ರೀ.
ಜಿಲ್ಲೆ ಯಾದಗಿರಿ.
ತಾಲೂಕು ಮತ್ತು ಜಿಲ್ಲೆ ಯಾದಗಿರಿ.
ಯಾದಗಿರಿ.
ಓಕೆ, ನಿಮ್ಮ ಮೊದಲು ಎಷ್ಟೆಷ್ಟು ಎಕರೆದಲ್ಲಿ ಎಷ್ಟೆಷ್ಟು ಫೇಲ್ ಮಾಡ್ಕೊಂಡಿದ್ರಿ ನೀವು?
ನಾವು ಒಂದು ಮನೆ ಸಲ ಒಂದು ಮಾಡಿಸಿದ್ದೇವೆ ರೀ ಬೋರಿಂಗ. ಅದು ಒಂದು ಒಂದು ಇಂಚ್ ಬಂದಿತ್ತು ನೀರು.
ಒಂದು ಇಂಚು ಬಂದಿತ್ತು.
ಅದು ಇದು ಅದೆಲ್ಲ ಒಂದು ಮೂರು ಗುಬ್ಬಿ ನೆಡ್ತಿತ್ತು.
ಮೂರು ಗುಬ್ಬಿ, ಓಕೆ. ಈಗ ನಾವು ಬಂದಿದ್ದೇವೆ ನಿಮ್ಮ ಜಮೀನಿಗೆ.
ಹಾಂ.
ಎಷ್ಟು ನಿಮ್ಗೆ ನೀರು ಸಿಕ್ಕದ?
ಈಗ 2.5 ಇಂಚ್ ಬಂದದ್ದು ನೋಡಿ.
2.5 ಇಂಚ್. ಇನ್ನೊಬ್ರದ್ದು ಅಜ್ಜಿದ್ದು ನೋಡಿದ್ವಲ್ಲ?
ಅದನ್ನೇ ಸೇಮ್.
ಅವ್ರದ್ದು ಎಷ್ಟು ಬಂದ್ರಿ?
ಅದನ್ನೇ 2.5.
2.5 ಇಂಚ್. ಹಾಗೆ 2.5 ಇಂಚ್, 2.5, ಅದೇ ಎರಡು ಪಾಯಿಂಟ್ ಸಕ್ಸಸ್ ಅನ್ಸಿದೆ.
ಸಕ್ಸಸ್ ಆಗಿದೆ.
ಓಕೆ, ಈಗ ಇದು ಪಾಯಿಂಟ್ ಮಾಡ್ತಾ ಇರೋದು ಹೆಸರು ಯಾರ್ದು ತಮ್ಮದು?
ನನ್ನ ಹೆಸರು ಗಣೇಶ್.
ಏನು ಹೆಸರು? ಗಣೇಶ್.
ಗಣೇಶ್.
ತಮ್ಮ ಎಷ್ಟು ಎಕರೆ ಜಮೀನು ಎಷ್ಟು ಇಲ್ಲಿ ಫೇಲ್ ಮಾಡ್ಕೊಂಡ್ರಿ ಟೋಟಲ್?
ಇಲ್ಲಿ ನೋಡ್ರಿ, ಮೂರ ಎರಡು ಫೇಲ್ ಆಗ್ಯಾವ ನೋಡ್ರಿ.
ಟೋಟಲ್ ಎರಡು ಫೇಲ್. ಇದು ಮೂರನೇ ಪಾಯಿಂಟ್.
ಇದು ನಾಲ್ಕನೇ ಇದೆ.
ಇದು ನಾಲ್ಕನೇ ಪಾಯಿಂಟ್.
ಹಾಂ, ನಾಲ್ಕನೇ.
ಓಕೆ, ಈಗ ನಿಮ್ಮ ಜಮೀನಲ್ಲಿ ನಮಗೆ ಟೋಟಲಿ ಎರಡು ಪಾಯಿಂಟ್ ಸಿಕ್ಕಿದೆ, ಇಲ್ಲೊಂದು, ಅಲ್ಲೊಂದು.
ಅಲ್ಲೇ.
ಈಗ ನಮ್ಮ ನೀವಂತೂ ಇದೆ ಅಂತ ಇದೀರಿ.
ಹಾಂ.
ನನಗೆ ಅದು ಇಷ್ಟ ಇದೆ.
ಹಾಂ.
ಯಾಕಂತಂದ್ರೆ ನಿಮ್ಗೆ ಇಲ್ಲಿ ಬೇಕಾಗುತ್ತೆ ಅಂತ ಇದ್ರಿ.
ಹಾಂ.
ಈಗ ಈ ಪಾಯಿಂಟ್ ನಾವು ಲೊಕೇಟರ್ ಇಂದ ನೋಡಿದ್ವಿ, ಮೂರು ಲೇಯರ್ಗಳಿದೆ.
ಹೌದು.
ಇದಕ್ಕೆ ನಾವು ಸ್ಕ್ಯಾನ್ ಕೊಟ್ಟು ಅದರಲ್ಲಿ ಎಷ್ಟು ಅಕ್ಯುರಸಿ ರಿಸಲ್ಟ್ ಬರುತ್ತೋ ಅದ್ರ ಮೇಲೆ ಡಿಫ್ರೆಂಟ್ ಇರ್ತದೆ. ಓಕೆ. ಇದಕ್ಕೆ ಟೋಟಲಿ ಮೂರು ಗ್ಯಾಪ್ ಅದಾವ ಇಲ್ಲಿ. ಎಕ್ಸಿಟ್ ಪಾಯಿಂಟ್ ಇದೆ, ಅದನ್ನು ಮಾರ್ಕ್ ಇಟ್ಕೊಳ್ರಿ.
ಹೌದು.
ಈಗ ನಮಗೆ ಅಲ್ಲಿ ಇಷ್ಟ ಇದೆ, ನಿಮ್ಗೆ ಇಲ್ಲಿ ಇಷ್ಟ ಇದೆ.
ಹಾಂ ಸರ್.
ಹೌದಲ್ಲ? ನನ್ನ.
ಹಾಂ.